ರೀ ಉಪ್ಪಿನಕಾಯ ಅಲ್ಲ, ಮತ್ ಬಂದ ಹಾಟೆ ಅಂತಿರ್ಬೇಕು ನಮ್ ನಿಂಗೋ ಹತ್ತಿ. ಅಲ್ಲ, ಇದೇ ನಮ್ಮ ಮೇಡಮ್ ಸಜ್ಜ ಆಗಿರ್ಕಿಲ್ಲ ಅದಕ್ಕೆ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೇತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೆ. ಬಣ್ಣದ ಮಣಿಯ ಕಟ್ಟಿಸಿದ ಜೋರ, ಬಣ್ಣದ ಮಣಿಯ ಕಟ್ಟಿಸಿ ತಿರುವಾಗಿ ನಿನಗ ಉಳಿಲಿಲ್ಲ ಪೂರ, ತಿರುವಾಗಿ ನಿನಗ ಉಳಿಲಿಲ್ಲ ಪೂರ. ಹೆಂಡರ ಮಕ್ಕಳು ನನ್ನವ್ರ ನೆಪ್ಪ, ಹೆಂಡರ ಮಕ್ಕಳು ನನ್ನವ್ರ, ನೀ ಹೋಗುವಾಗ ಯಾರು ಇಲ್ಲಪ್ಪ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ.
नैनों में सपना, सपनों में सजना, सजना पे दिल आ गया, ए सजना पे दिल आ गया, ए सजना पे दिल आ गया। ಕೋಲಾದ ಮಂಚ, ಮಂಚದ ಮೇಲೆ ಗಾದೆ, ಗಾದೆ ಮೇಲೆ ಈ ಕೋಡಿ, ಹೊಡೆದಾಡತೈತಿ ನಿನ್ನ ಹೋರಿ, ಹೊಡೆದಾಡತೈತಿ ನಿನ್ನ.
ತೋರ್ಸುವುದು ತೋರಿಸ್ತಿ, ಚಂದಂಗಿ ತೋರ್ಸ, ಮುತ್ತಿನ ಸೆರಗ ಸರಸ. ಹುಡುಗಿ ಎಲ್ಲೈತಿ ನಿನ್ನ ಲೈಸನ್ಸ? ತೋರ್ಸೋದು ತೋರಿಸ್ತಿ, ಚಂದಂಗಿ ತೋರ್ಸ, ಎಲ್ಲೈತಿ ಹುಡುಗಿ ನಿನ್ನ ಲೈಸನ್ಸ್? ಹುಡುಗಿ ಎಲ್ಲೈತಿ ನಿನ್ನ ಲೈಸನ್ಸ್?
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಬಂದೈತಿ ಫ್ಯಾಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಬಂದೈತಿ ಫ್ಯಾಷನ್ನ. ಏನಾದ ಹುಡುಗರ ಹಿಂದ ಬೇಸರ ಆಗೈತಿ ಟೆನ್ಷನ್ನ. ಏನಾದ ಹುಡುಗರ ಹಿಂದ ಬೇಸರ ಆಗೈತಿ ಟೆನ್ಷನ್ನ.
ಚಂದ್ರಕಾಳಿ ಸೀರಿ ಉಟ್ಟ, ಚಂದ್ರಕಾಳಿ ಸೀರಿ ಒಟ್ಟ ನಿಂದ್ರವಲ್ಲಿ ನೆಲದ ಮ್ಯಾಲ ದಂಗಡ ಬಂಗಡಿ ಎದ್ದ ನೀ ಹೊಂಟಿಯಲ್ಲ. ಇಂಥ ಹುಡುಗಿ ಮ್ಯಾಲ ಬಿದ್ದಾವ ನೋಡಕ್ಯಾಲ, ಇಂಥ ಹುಡುಗಿ ಮ್ಯಾಲ ಬಿದ್ದಾವ ನೋಡಕ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಹಿಂಗ ಹೌಸ್ ಫುಲ್ಲ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ.
ಕಂಗಾಲಾಗ ಕುಂತಿ ಬಿಡು ನೀನು, ಏನೂ ಮಾಡಕ್ಕಾಗಲ್ಲ. ಲವ್ ಮಾಡಬೇಕಾ ಗೆಳೆಯ ಜೀವನದ ಗೊಮ್ಮ್ಯಾರ, ಲವ್ ಮಾಡಬೇಕಾ ಗೆಳೆಯ ಜೀವನದ ಗೊಮ್ಮ್ಯಾರ, ಮರ್ತು ಕೊಟ್ಟು ನೋಡು ಗೆಳೆಯ ನೀನು ಒಮ್ಮ್ಯಾರ, ಮರ್ತು ಮರ್ತು ಕೂಡುತ್ತಾವ ದೈವಗಳ ಯಾರ, ಲವ್ ಮಾಡಬೇಕಾ ಗೆಳೆಯ ಜೀವನದಾಗ ಮ್ಯಾರ, ಲವ್ ಮಾಡಬೇಕಾ ಗೆಳೆಯ ಜೀವನದಾಗ ಮ್ಯಾರ.
ಪೋಜ್ ಕೊಟ್ಟಾಳು ಹುಡುಗಿ, ಪೋಜ್ ಕೊಟ್ಟಾಳು, ಪೋಜ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳು, ನಮ್ಮ ಬಾದಾಮಿ ಹುಡುಗಿ, ನಮ್ಮ ಹುಬ್ಬಳ್ಳಿ ಹುಡುಗಿ ಕಾಲಾಗ ಒಂದ ದಾರ ಕಟ್ಟಾಳು. ನಮ್ಮ ಹುಬ್ಬಳ್ಳಿ ಹುಡುಗಿ ಕಾಲಾಗ ಒಂದ ದಾರ ಕಟ್ಟಾಳು. ಪೋಜ್ ಕೊಟ್ಟಾಳು ಹುಡುಗಿ, ಪೋಜ್ ಕೊಟ್ಟಾಳು, ಪೋಜ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಹುಬ್ಬಳ್ಳಿ ಹುಡುಗಿ, ನಮ್ಮ ಹುಬ್ಬಳ್ಳಿ ಹುಡುಗಿ, ನಮ್ಮ ಹುಬ್ಬಳ್ಳಿ ಹುಡುಗಿ ಕೈಯಾಗ ಒಂದ ದಾರ, ನಮ್ಮ ಹುಬ್ಬಳ್ಳಿ ಹುಡುಗಿ ಕೈಯಾಗ ಒಂದ ದಾರ ಕಟ್ಟಾಳು.
ಚಳಿ ಚಳಿ ತಾಳೆನು ಈ ಚಳಿಯ, ಅಹೋ ನೆನೆಯನೆ ಬಾರೋ ನೀ ತನಿಯ, ಓಹೋ ನಡುಗುವಲಯ್ಯ ನೋಡಿದೆಯ, ರಸಿಕನೆ ಬಾರೋ ನೀ ಸನಿಯ. ಚಳಿ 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 ತಾಳೆನು ಈ ಚಳಿಯ, ಓಹೋ ನೆನೆಯನೆ ಬಾರೋ ನೀ ಸನಿಯ, ಓಹೋ.
ಹಿಂಗ ಹಾಡಾಕತ್ತಿದ ಹುಡುಗಿ ನೋಡ್ಲಿ, ಉಡಿಯಕ್ಕಿ ಹಾಕತಾರ, ಊರ ಬಿಟ್ಟ ಕಳಸತಾರ. ಉಡಿಯಕ್ಕಿ ಹಾಕತಾರ, ಊರ ಬಿಟ್ಟ ಕಳಸತಾರ. ಉಡಿಯಕ್ಕಿ ಹಾಕತಾರ, ಊರ ಬಿಟ್ಟ ಕಳಸತಾರ. ಬೆಕ್ಕಿ ಬೆಕ್ಕಿ ಹುಡುಗಿ, ಬೆಕ್ಕಿ ಬೆಕ್ಕಿ ಅಳಬ್ಯಾಡ, ಮರಿದುಲ್ಲ ನಿನ್ನ ಹೆಸರ. ಬೆಕ್ಕಿ ಬೆಕ್ಕಿ ಅಳಬ್ಯಾಡ, ಮರಿದುಲ್ಲ ನಿನ್ನ ಹೆಸರ.
ಪ್ರೀತಿ ಮಾಡೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾ ಇಲ್ಲ. ಯಾರ ಮಾತ ಕೇಳಿ ನೀ ಪ್ರೀತಿ ಮಾಡಿದೆ, ಮನದ ಮಾತ ಕೇಳಿ ನಾ ಪ್ರೀತಿ ಮಾಡಿದೆ. ಅಂದುಕೊಂಡ ಹಾಗೆ ಎಲ್ಲ ಕಟ್ಟಿಕೊಂಡ ಪುಣ್ಯ ಕೈಯಿಲ್ಲ. ಲಾಲಿ ಲಾಲಿ ಸುವಾಲಿ ಜೋ ಜೋ, ಲಾಲಿ ಲಾಲಿ ಸುವಾಲಿ ಜೋ ಜೋ. ಗೋವಾಕ್ ಹೋಗೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ. ಮೈಸೂರು ಸೇರಿ ನಾವು ಪ್ಲಾನ್ ಮಾಡಿದ್ವಿ, ಗೋವಾಕ್ ಹೋಗೋಣಂತ ಹೋಗಿ ಹೊಂಟಿದ್ವಿ. ನಮ್ಮಪ್ಪ ಅಂದ್ರು ಬಿಡ್ಲೇ ಇಲ್ಲ, ಗೋವಾಕಂತೂ ಹೋಗೇ ಇಲ್ಲ. ಕಾವ್ ಕಾವ್ ಕರ್ತೆ ಗೋವಾ, ಕಾವ್ ಕಾವ್ ಕರ್ತೆ ಗೋವಾ.
ಯಾವ ಬಡಿಗೆ ಬರ್ತಾವಲ್ಲ ಹಿಂದ.
ಉಪ್ ಉಪ್ಪಿನಕಾಯಿ ತಂದೇನಾ? ತೋರ್ಸು ಉಪ್ಪಿನಕಾಯಿ. ನನ್ನ ಗಂಡಂಗಂತೂ ಒಂದು ಚೂರು ಇಲ್ಲ ಟೇಸ್ಟ್ ಅನ್ನೋದು ಕೊಟ್ಟಾದ್ರೂ ಅದಕ್ಕೆ ಟೇಸ್ಟ್ ಬರ್ತೈತೆ ಅಂತ ತೋರಿಸ್ತೀನಿ.
ನೋಡ ಹುಡುಗಿ, ಒಮ್ಮೆ ಕೊಂಡಾಳ ಹುಡುಗನ ಉಪ್ಪಿನಕಾಯಿ ನೋಡ.
ಅಯ್ಯಯ್ಯ, ಬಾಳ ಚಂದ ಐತಲ್ಲ ಉಪ್ಪಿನಕಾಯಿ. ಹೆಂಗೈತಿ ಇದ್ರ ರೇಟ್? ರೇಟ್ ಹೆಂಗೈತಿ ಅಂದೆ.
ರೇಟ ಸಾಕು. ಅಲ್ಲ, ಉಪ್ಪಿನಕಾಯಿ ವ್ಯಾಪಾರ ಬರೀ ನೆಪಕ್ಕೆ ಮಾತ್ರ ಅಷ್ಟ.
ಹಾ
ಆದ್ರ ಆ ನಿನ್ನ ಗಂಡದಲ್ಲ ಹೋಂಬ ಹಡಿಸಿಗಂಡ ನಿಂಗ ಅವ್ನ್ ಗೊತ್ತಾಗ್ಬಾರ್ದಂತೇಳಿ ಈ ಉಪ್ಪಿನಕಾಯಿ ವ್ಯಾಪಾರದ ಸೇರ್ಕೊಂಡ್ ಬಂದ ನೋಡ ಈಗ ನಿನ್ನ ಹತ್ಯಕ್ಕ.
ಹ್ಮ್ ಹ್ಮ್ ಅಯ್ಯಯ್ಯ ಗೋಪಿ, ನೀ ಹಾಕೊಂಡಿದ್ದ ವೇಷನ ಗೊತ್ತಾಗ್ಲಿಲ್ಲಲ್ಲ.
ಹೌದಾ ಹುಡುಗಿ, ಗೊತ್ತಾಗಿತ್ತಂದ್ರ ನಿನ್ನ ಗಂಡ ನಮ್ಮನ್ನ ಇಬ್ಬರು ಸಣ್ಣ ಕಡಿತಿದ್ದ. ಇರ್ಲಿ, ಅಲ್ಲ ಎಷ್ಟರ ನನ್ ತಲಿ ಬಿಸಿ ಮಾಡ್ತೀಯ ನೀ?
ಕಡಿತಿದ್ದ ಯಾಕ ಏನಾತ? ನಾನ್ ನಿನ್ನ ಸಂಬಂಧ ಅಷ್ಟು ಗಡಬಡಿ ಮಾಡ್ಕೊಂಡು ಇಲ್ಲಿವರೆಗೂ ಬಂದೀನಿ. ಯಾಕ ನಿನ್ನ ಮನಸ್ಸಿಗೆ ಬ್ಯಾಸರ ಆತೇನು?
ಬ್ಯಾಸ್ರ ಎಲ್ಲಿಂದ ತರ್ತೀಯ ಬ್ಯಾಸರಿಕಿನ? ಅಲ್ಲ ಸಾಕು, ಸಗಣಿ ತಿನ್ನೋ ಉದ್ಯೋಗ ಮಾಡ್ಕೊಂಡನ ನಮ್ಮ ಅಪ್ಪ ಕೈಯ ಕಡ್ಡಿ ಕೊಟ್ಟು ಹೇಳಿದ, ತಮ್ಮ ಈ ಪತ್ತಾರಿಕಿ ಕೆಲಸ ಏನೈತ್ಲ ಮಾಡಬೇಡಪ್ಪ ಮಾಡಬೇಡ, ಯಾವ ಊರಾಗ ಯಾವ ಹೆಣ್ಣ ಹೆಂಗಿರ್ತಾವ ಅನ್ನೋದು ಗೊತ್ತಾಗುದಿಲ್ಲ ಓ ತಮ್ಮ, ಗೊತ್ತಾಗುದಿಲ್ಲ. ಇಲ್ಲಿ ನೋಡಿಲ್ಲ, ನೀ ಮೈಯಾಗಿನ ಅಂಗಿ ಹರ್ಕೊಂಡ ಕೈಯಾಗಿನ ರೊಕ್ಕ ಕಳ್ಕೊಂಡು ಬರ್ತೀಯ ಅಂತ ಹೇಳಿದ. ಆದ್ರೂ ಈ ಮಗ ಕೇಳಿಲ್ರಿ, ಈ ಮಗ ಕೇಳಿಲ್ಲ. ಆ ದೇ ಆ ತಂದೆ ತಾಯಿ ಮಾತು ಕೇಳಿಲ್ಲ ಅಂದ್ರ ಆ ದೇವ್ರು ಕೂಡ ನಮ್ಮನ್ನ ಕ್ಷಮಿಸುದಿಲ್ಲ ನೋಡ, ಕ್ಷಮಿಸುದಿಲ್ಲ ಅಂತ. ಏನೆಲ್ಲ ಮರೆತರು ತಮ್ಮ ಹಡದವರ ನೀ ಮರಿಬ್ಯಾಡ, ಏನೆಲ್ಲ ಮರೆತರು ತಮ್ಮ ಹಡದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು ಈ ಮಾತ ತಿಳಿದ ನೋಡ, ಉಪಕಾರ ತೀರಿಸಬೇಕು. ಸರ ಒಂದ್ ಹಾಡ ಓದ್, ಒಂದ್ ಹಾಡ ಓದ್ಬಿಡಿ ಸರ್.
ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ನಿಂತರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪೋ ಹಚ್ಚಿ ತೊಳೆದಾಳ, ಏನ ಚಂದ ನರಥವ ಕೂದಲ. ನಾ ಬರುತ್ತೇನಂತ ತೆರೆದಿಟ್ಟಿರತಾಳ ಅವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ನಿಂತರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಂಪೋ ಹಚ್ಚಿ ತೊಳೆದಳ, ಏನ ಚಂದ ನರತವ ಕೂದಲ.
ನೋಡಿ.
ಚಲೋ ಮಾಡಿ.
ನಾಚಾಗುದಿಲ್ವೇ ನಿನ್ನ ಜನ್ಮಕ್ಕೆ? ತುತ್ತು ಕೂಳಿಗೂ ಗತಿ ಇಲ್ಲದ ನೀನು ಮೂರ್ ಹೊತ್ತು ಊಟ ಮಾಡ್ತಾ ಇದೆಯಲ್ಲ, ಮೊದಲು ಮನೆ ಕೆಲಸ ಮಾಡು, ನಂತರ ಊಟ ಮಾಡು.
ಅಮ್ಮ ತಾಯಿ ಸುವರ್ಣ, ನೀನು ನನ್ನ ಸೊಸೆಯಲ್ಲಮ್ಮ. ನಾನು ನಿನ್ನ ಮಡಿಲಲ್ಲಿ ಹುಟ್ಟಿದ ಮಗನೆಂದು ತಿಳಿದು ತುತ್ತನ್ನವನ್ನು ಹಾಕಮ್ಮ, ತುತ್ತನ್ನವನ್ನು ಹಾಕಮ್ಮ. ಪುಣ್ಯ ಕಟ್ಕೋ, ಪುಣ್ಯ ಕಟ್ಕೊಳ್ಳಮ್ಮ.
ಏನು ತುತ್ತು ಕೂಳಿಗೂ ಗತಿ ಇಲ್ಲದ ನಾಯಿ ನೀನು? ನೀನ್ ಈ ರೀತಿ ಮಾತಾಡ್ತಾ ಇದ್ಯಾ? ನಿನ್ನ ಕೂಳು ಹಾಕ್ಬೇಕಾ ಕೂಳು?
ಅಯ್ಯೋ ತಂದೆ, ಎಂತ ಕಷ್ಟವನ್ನು ಕೊಡುತ್ತೀರಿ ಅಪ್ಪ ದೇವರೇ, ಎಂತ ಕಷ್ಟ. ಅಮ್ಮ ಸುವರ್ಣ, ಕೈಗೆ ಬಂದು ತುತ್ತು ಬಾಯಿಗೆ ಬರುವ ಮುನ್ನವೇ ಮಧ್ಯದಲ್ಲಿ ಹಾರಿ ಹೋಗುವಂತೆ ಹೊಡೆದೆಯಲ್ಲಮ್ಮ ತಾಯಿ. ಅಮ್ಮ ಸುವರ್ಣ, ಮಾನವ ಜೀವಿಯು ತಿಂದು ಜೀವಿಸಬೇಕಿರುವ ಅನ್ನವನ್ನು ಒಡೆದು ನೆಲಸಮ ಮಾಡಿಬಿಟ್ಟಿಯಲ್ಲಮ್ಮ ತಾಯಿ. ನೆಲಸಮ.
ಹಿಂದೆ ಹತ್ತಾರು ಹಸಿದ ಒಡಲಿಗೆ ತುತ್ತನ್ನವನ್ನು ಕೊಟ್ಟು ಪುಣ್ಯ ಮಾಡಿದ ಈ ನನ್ನ ಕೈಗಳಿಂದ ನಿನಗೆ ಕೈ ಮುಗಿದು ಕೇಳ್ಕೊಳ್ತೀನಿ ನಮ್ಮ, ಕೈ ಮುಗಿದು ಕೇಳ್ಕೊಳ್ತೀನಿ. ಈ ಹಸಿದ ಮುದಿ ಜೀವ ಬಡಿಲಿಗೆ ತುತ್ತನ್ನವನ್ನು ಕೊಟ್ಟು ಪುಣ್ಯ ಸಂಪಾದಿಸಮ್ಮ, ಪುಣ್ಯ ಸಂಪಾದ.
ಆ
ಸುವರ್ಣ, ನೀವಿಬ್ಬರು ಗಂಡ ಹೆಂಡರು ತಿಂದು ತೇಗೆ ಉಳಿದ ಅನ್ನವನ್ನು ಕೂಡ ನನಗೆ ಉಣ್ಣಲು ಅನುಮತಿ ಕೊಡದೆ ಈ ರೀತಿ ನೆಲಸಮ ಮಾಡಿದೆ. ಈ ರೀತಿ ದಿನನಿತ್ಯ ಚಿತ್ರಹಿಂಸೆ ಕೊಟ್ಟು ಕೊಲ್ಲುವುದಕ್ಕಿಂತ ಆ ನಿಮ್ಮ ಎಂಜಲದಲ್ಲಿ ಅನ್ನದಲ್ಲಿ ತೊಟ್ಟ ವಿಷವನ್ನು ಕೊಟ್ಟು ಪುಣ್ಯ ಕಟ್ಕೊಳ್ಳಮ್ಮ, ಪುಣ್ಯ ಕಟ್ಕೋ. ಆ ಅನ್ನವನ್ನು ತಿಂದು ಸಂತೋಷವಾಗಿ ಮಸನ ಸೇರಿಕೊಳ್ತೀನಮ್ಮ, ಮಸನ ಸೇರಿಕೊಳ್ತೀನಿ. ಪುಣ್ಯ ಕಟ್ಕೋ.
ಏ ಮುದುಗೊಂಬೆ, ಸಾಯುದಾದ್ರೆ ಎಲ್ಲಾಗಿ ಹೋಗಿ ಹಾಳಾಗಿ ಸಾಯಿ. ನಮ್ಮ ಮನೆಯಲ್ಲಿ ಸತ್ತು ಮತ್ತೆ ನಮ್ಮನ್ನು ಕಾರಾಗೃಹಕ್ಕೆ ಕಳಿಸ್ಬೇಕು ಅಂತ ಮಾಡ್ತ್ಯಾ? ಓಹೋ, ನಾಯಿಗೆ ಅಂತ ಹಳಸಿದ ಅನ್ನ ಸ್ವಲ್ಪ ಸ್ವಲ್ಪ ಇದೆ, ಅದನ್ನ ತಂದು ಕೊಡ್ತೀನಿ, ತಿಂದು ಸಾಯಿ.
ಕಣ್ಣೀರ ಧಾರೆ ಏಕೆ ಏಕೆ, ಕಣ್ಣೀರ ಧಾರೆ ಏಕೆ ಏಕೆ, ನನ್ನೊಲವಿನ ಹೂವೆ ಈ ಶೋಕವೇಕೆ, ನನ್ನೊಲವಿನ ಹೂವೆ.
ಹಳಸಿದನ್ನ ಮುಂದೊಂದು ದಿನ ನಿನಗೂ ಕೂಡ ಈ ಹಳಿಸಿದ ಅನ್ನ ಸಿಗದೆ ದುರ್ಮರಣಕ್ಕೆ ನೀನು ಈಡಾಗುವೆ. ದುರ್ಮರಣ. ಅದು ನೀನೀಗ ಕೊಬ್ಬಿ ನಿಂತಿರುವ ಹೆಣ್ಣು, ನಿನಗೆ ಹೆಂಗ ಅರ್ಥ ಆಗ್ಬೇಕು?
ಸುವರ್ಣ, ನಾನು ಅರ್ಜೆಂಟಾಗಿ ಬೆಂಗಳೂರಿಗೆ ಹೋಗಬೇಕಾಗಿದೆ. ನಾನು ಹೋಗಿ ಬೂಟ್ ಪಾಲಿಶ್ ಮಾಡಿಸಿಕೊಂಡು ಬರ್ತೇನೆ. ನೀನು ಹೋಗಿ ಬ್ಯಾಗ್ ರೆಡಿ ಮಾಡು.
ಅಲ್ಲ ರೀ, ಬೆಂಗಳೂರಿಗೆ ಹೋಗುದನ್ನು ಬಿಟ್ಟು ಬೇರೆ ಎಲ್ಲ ಹೋಗ್ತಾ ಇದ್ರಲ್ಲ, ಆ ಬೂಟ್ ತೆಗೆದುಕೊಡಿ, ನಿಮ್ಮ ತಂದೆ ಹೋಗಿ ಪಾಲಿಶ್ ಮಾಡ್ಕೊಂಡ್ ಬರ್ತಾರೆ.
ಸುವರ್ಣ, ತಂದೆ ಕೈಯಿಂದ ನಾನು ಬೂಟ್ ಪಾಲಿಶ್ ಮಾಡಿಸಿಕೊಂಡು ಬಾ ಎನ್ನುವುದೇ?
ಹಾ, ಮಾಡ್ಕೊಂಡ್ ಬಂದ್ರೆ ಅವ್ರಿಗೇನಾಗುತ್ತೆ? ಅಲ್ಲ ರೀ, ನಾವು ಮದುವೆ ಆಗಿ ಬಂದಾಗ ಎಷ್ಟು ಉರ್ಕೊಂಡಿದ್ದಾರೆ ಅವರು. ಅವ್ರಿಗೆ ಈ ಗತಿ ಕಾಣಿಸ್ಲೇಬೇಕು.
ಹೌದು ಸುವರ್ಣ, ನೀ ಹೇಳುವ ಮಾತು ನಿಜವಿದೆ. ಅಪ್ಪಾಜಿ, ಏ ಅಪ್ಪಾಜಿ,
ಯಾಕಪ್ಪ ಮಗ ಸುನೀಲ್ ಕರೆದೆಯಾ ನನ್ನನ್ನ?
ಹೋಗಿ ಬೂಟ್ ಪಾಲಿಶ್ ಮಾಡಿಸಿಕೊಂಡು ಬೇಗ ಬಂದು ಬಿಡಿ.
ನಾನು ಸುನೀಲ್
ಹಾ, ನೀವಲ್ದೆ ನಿಮ್ಮಪ್ಪ ಹೋಗ್ಬೇಕೇನು? ತಗೊಳ್ಳಿ ಆ ಬೂಟ್ ತೆಗೆದುಕೊಂಡು ಹೋಗಿ.
ಏ ಅಪ್ಪನೋ ಬೆಪ್ಪನೋ, ಹೇಳಿದಷ್ಟು ಕೆಲಸವನ್ನು ಮಾಡೋದನ್ನು ಬಿಟ್ಟು ಒಣ ಹರಟೆ ಮಾಡುತ್ತಾ ನಿಂತರೆ ಸಿಗೋ ಊಟ ಕೂಡ ಸಿಗಕ್ಕಿಲ್ಲ ಜೋಕೆ.
ಸುನೀಲ್, ನನ್ನ ಕರ್ಮ ಫಲ.
ವಿಧಿಯಾಟವೇನು ಬಲ್ಲವರು ಯಾರು, ಮುಂದೇನು ಎಂದು ಹೇಳುವರು ಯಾರು? ವಿಧಿಯಾಟವೇನು ಬಲ್ಲವರು ಯಾರು, ಮುಂದೇನು ಎಂದು ಹೇಳುವರು ಯಾರು? ನಿನ್ನ ಕಣ್ಣಿಂದ ನೋಡುತ್ತೀರಿ ಸೊಗಸಿಲ್ಲ, ನಿನ್ನ ಕಣ್ಣಿಂದ ನೋಡುತ್ತೀರಿ ಸೊಗಸಿಲ್ಲ. ನಿರಾಶೆ ವಿಷಾದ ಏಕೆ ಇದೇಕೆ, ನಿರಾಶೆ ವಿಷಾದ ಏಕೆ ಇದೇಕೆ? ಕಣ್ಣೀರ ಧಾರೆ ಏಕೆ ಇದೇಕೆ?
ಮಗು ಸುನೀಲ್, ನಾನು ಬೂಟ್ ಪಾಲಿಶ್ ಮಾಡಿಸಿಕೊಂಡು ಬರುವುದು ಮಹಾ ದೊಡ್ಡ ಕೆಲಸವಲ್ಲಪ್ಪ, ಕೆಲಸವಲ್ಲ. ಹಿಂದೆ ಹಿಂದೆ ಜಗಜ್ಯೋತಿ ಎನಿಸಿರುವ ಮಹಾಪುರುಷ ಬಸವಣ್ಣವರಂತವ್ರೆ ಮಾದರ ಹರಳಯ್ಯನು ತನ್ನ ಮೈ ಚರ್ಮದಿಂದ ಮಾಡಿದ ಜೋಡುಗಳನ್ನೇ ತಲೆಯ ಮೇಲೆ ಹೊತ್ತರಂತೆ. ನಾನು ನಾನು ಬೂಟ್ ಪಾಲಿಶ್ ಮಾಡಿಸಿಕೋರು ಮುಂಚೆ ನಿನಗೊಂದು ಮಾತು ಹೇಳ್ತೀನಿ, ಸರಿಯಾಗಿ ತಿಳ್ಕೋ. ಸುನೀಲ್, ಈ ರೀತಿ ಹೆಂಡತಿಯ ಗುಲಾಮನಾಗಿ ಬದುಕುವ ಒಬ್ಬ ಷಂಡ ಮಗ ನನಗಿದ್ದಾನೆ ಅನ್ನೋದಕ್ಕಿಂತ ನಿನ್ನಂತ ಒಬ್ಬ ಮಗ ನಿನಗೆ ಹುಟ್ಟದೆ ಹೋಗಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತಲ್ಲೋ, ಎಷ್ಟೋ ಚೆನ್ನಾಗಿರ್ತಿತ್ತು. ತೂ ಚಂಡ.
ಮುಚ್ಚೋ ಬಾಯಿ. ಹೆಂಡತಿ ಗುಲಾಮನಾಗಿ ಆದರೂ ಬಾಳುತ್ತೇನೆ, ಹೆಂಡತಿ ಸೀರೆಯನ್ನಾದರೂ ಹೋಗಿದ್ದೀನಿ. ಅದನ್ನು ಕೇಳಲು ನೀನ್ಯಾರು?
ನಾನ್ಯಾರೆಂದು ಅಷ್ಟೊಂದು ಸರಳವಾಗಿ ಕೇಳುತ್ತೀಯೇನೋ? ನಿನ್ನ ಹೆಂಡತಿಯ ಮೇಲಿನ ಮೋಹದ ಪರದೆಯನ್ನು ಹರಿದು ಪ್ರೇಮಾಂಕುರ ದೃಷ್ಟಿಯಿಂದ ನಿನ್ನ ಹೃದಯವನ್ನು ಮುಟ್ಟಿ ನೋಡಿಕೋ. ನೀ ಹುಟ್ಟಲಿಕ್ಕೆ ನೀ ಹುಟ್ಟಲಿಕ್ಕೆ ಈ ಮುದುಕನೇ ಕಾರಣ. ಈ ಮುದುಕನೇ ನಿನ್ನ ತಾಯಿಯ ಮಿಂಡನಲ್ಲ ಗಂಡನೆಂದು ನಿನ್ನ ಹೃದಯ ಒತ್ತಿ ಹೇಳತ್ತೋ ಒತ್ತಿ. ಏನ್ ಮಾಡ್ಲಿ, ನಾನು ಕಟ್ಟಿಸಿರುವ ಈ ಮನೆಯನ್ನು ಬಿಟ್ಟು ಹೋಗ್ಬೇಕಂದ್ರ ನನ್ನ ಮನಸ್ಸು ಒಪ್ತಾ ಇಲ್ಲ. ಇರ್ಲಿ, ಹಾಕಿದಷ್ಟು ತಿನ್ಕೊಂಡು ನೀಗಿದಷ್ಟು ಮಾಡ್ಕೊಂಡು ಇಲ್ಲೇ ಇದ್ರಾಯ್ತು. ಓ ನನ್ನ ಸಮಾಜದ ಅಕ್ಕ ತಂಗಿ ತಾಯಂದಿರೇ, ನಿಮ್ಮ ಗಂಡನ ಹೆತ್ತ ತಂದೆ ತಾಯಿಯರೆಂದರೆ ನಿಮ್ಮನ್ನು ಹೆತ್ತ ತಂದೆಯ ತಾಯಿ ಸಮಾನೆಂದು ತಿಳಿದು ಆ ಹಸಿದ ಒಡಲಿಗೆ ತುತ್ತನ್ನವನ್ನಿಟ್ಟು ಪುಣ್ಯ ಸಂಪಾದಿಸಿರಮ್ಮ, ಪುಣ್ಯ ಸಂಪಾದಿಸಿ. ಇದು ಕಾಲಚಕ್ರ, ಮುಂದೆ ಈ ಸಂದರ್ಭ ನಿಮಗೂ ಬರದೆ ಹೋಗದಮ್ಮ, ಬರದೆ ಹೋಗದು. ಈ ನಾಟಕದಲ್ಲಿ ಆ ಸೂತ್ರಧಾರನೆಂಬ ಕವಿ ನನ್ನ ಪಾತ್ರವನ್ನು ಹೇಗೆ ಬರೆದಿದ್ದಾನೋ ಹಾಗೆ ನಾನಿಲ್ಲಿ ನಟಿಸಲೇಬೇಕು, ನಟಿಸಲೇಬೇಕು.
ಬಾಳೆಲ್ಲ ಕಣ್ಣೀರು, ಬದುಕಿಲ್ಲ ಬರಿಗೋಳು. ಬಾಳೆಲ್ಲ ಕಣ್ಣೀರು, ಬದುಕಿಲ್ಲ ಬರಿಗೋಳು.
ಅಲ್ಲ ರೀ, ನೀವು ಬೆಂಗಳೂರು.